ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಅವರನ್ನ ಯಾಕೆ ಮರೆಯೋಕ್ಕಾಗ್ತಾ ಇಲ್ಲ, ಅವರು ನಿಮ್ಮ ಬಗ್ಗೆ ಯೋಚಿಸ್ತಾ ಇರಬಹುದಾ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಅವ್ರ ನೆನಪು ಮತ್ತೆ ಮತ್ತೆ ಮನಸ್ಸಲ್ಲಿ ಪಾಪಪ್ ಆಗ್ತಾ ಇರುತ್ತೆ. ಅನ್ಫಿನಿಶ್ಡ್ ಕನೆಕ್ಷನ್ ಅನ್ನಿಸ್ತಾ ಇದೆ. ಅವ್ರ ಜೊತೆ ಕಳೆದ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದಿದೆ. ಅವರು ನಿಮ್ಮ ಬಗ್ಗೆ ಯೋಚಿಸ್ತಾ ಇರಬಹುದಾ? ಅದಕ್ಕೋಸ್ಕರ ನನಗೆ ಈ ಥರ ಫೀಲಿಂಗ್ಸ್ ಬರ್ತಾ ಇದೆಯಾ? ಆ ಥರ ನೀವು ಯೋಚಿಸ್ತಾ ಇದ್ದರೆ ನಿಮಗಾಗಿ ಈ ರೀಡಿಂಗ್ ಅನ್ಕೋತೀನಿ. ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಟ್ರಿಕ್ರಿ, ಇಬ್ಬರ ಮಧ್ಯೆ ಏನೋ ಬಿಕ್ಕಟ್ಟಿದೆ ಅನ್ನೋದು ಬರ್ತಾ ಇದೆ. ಇಂಪೇಷನ್ಸ್, ಇದರಿಂದ ತಾಳ್ಮೆ ಕಳ್ಕೊಂಡಿದ್ದೀರಾ ನೀವು. ಇಲ್ಲೊಂದು ರಿನಿವಲ್, ಇದೆಲ್ಲ ಸರಿಯಾಗಬಹುದಾ ಅನ್ನೋ ಮನಸ್ಸಿದೆ. ವಿಸ್ಡಮ್, ಆದ್ರೂ ತಾಳ್ಮೆಯಿಂದ ಇದ್ದೀರಾ. ನಿಮ್ಮಿಬ್ಬರ ಮಧ್ಯೆ ಏನೋ ಬಿಕ್ಕಟ್ಟಿದೆ, ಯಾವುದೋ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಯಾವುದೋ ಕಾರಣಗಳಿಂದ ನಿಮ್ಮಿಬ್ಬರ ಕನೆಕ್ಷನ್ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಇಬ್ಬರು ದೂರ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅದರ ಪರಿಣಾಮವಾಗಿ ಆ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಉಳ್ಕೊಂಡಿದೆ. ಅಲ್ಲಿ ನಿರಾಸೆ ಇದೆ, ಇಷ್ಟಪಟ್ಟ ವ್ಯಕ್ತಿ ಸಿಗ್ಲಿಲ್ಲ ಅನ್ನೋ ನೋವಿದೆ. ಕೆಲವು ಅನ್ರಿಸಾಲ್ವ್ಡ್ ಇಮೋಷನಲ್ ಎಕ್ಸ್ಪೀರಿಯನ್ಸಸ್ ನಿಮ್ಮ ಮನಸ್ಸಲ್ಲಿ ಆಗಾಗ ಟ್ರಿಗರ್ ಆಗ್ತಾ ಇರುತ್ತೆ. ಹಿಂದಿನ ನೆನಪುಗಳು, regrets, that smell of perfume ಎಲ್ಲ ನಿಮಗೆ ನೆನಪಾಗ್ತಾ ಇರುತ್ತೆ. ಈ ನಡುವೆ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗನ್ನಿಸ್ತಾ ಇದೆ. ನಿಮಗೆ ಅವ್ರ ಬಗ್ಗೆ ಡೀಪ್ ಫೀಲಿಂಗ್ಸ್ ಡೆವಲಪ್ ಆಗಿದೆ. ಇದೇ ಥರ ಅವ್ರಿಗೂ ಅನ್ನಿಸ್ತಾ ಇದೆಯಾ? ಇಲ್ಲಿ ಮುಂದೆ ಎಲ್ಲ ಸರಿಯಾಗುತ್ತಾ ಹಾಗೆ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಅವರ ಫೀಲಿಂಗ್ಸ್ ನೋಡೋಣ, ಏನು ಬರುತ್ತೆ. ಇಲ್ಲೊಂದು ನೈನ್ ಆಫ್ ಸಾರ್ಟ್ಸ್ ಇದೆ, ಹಾಗೆ ಫೈವ್ ಆಫ್ ಸಾರ್ಟ್ಸ್, ಮತ್ತೊಂದು ಕ್ವೀನ್ ಆಫ್ ಸಾರ್ಟ್ಸ್, ಇಲ್ಲೊಂದು ಏಸ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ಮತ್ತೊಂದು ಕಿಂಗ್ ಆಫ್ ಪೆಂಟಕಲ್ಸ್, ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಇದೆ. ನಿಮ್ಮನ್ನ ನೆನಪಿಸ್ಕೊಂಡಾಗ ಖುಷಿ ಇದೆ, ಸಂತೋಷ ಇದೆ. ಅವರ ಇನ್ಸ್ಪಿರೇಷನ್ ನೀವಾಗಿದ್ದೀರಾ. ಇಲ್ಲಿ ಯಾವುದೋ ಮೂರನೇ ವ್ಯಕ್ತಿ ಕನೆಕ್ಷನ್ ಇದೆ, ಅಥವಾ ನೀವೇ ಮೂರನೇ ವ್ಯಕ್ತಿ ಆಗಿರಬಹುದು ಅನ್ನೋದು ಇದೆ. ಅವರ ಎನರ್ಜಿ ನೋಡಿದಾಗ ಇಲ್ಲಿ ಸಂತೋಷಕ್ಕಿಂತ ಹೆಚ್ಚಾಗಿ ರಿಗ್ರೆಟ್ಸ್ ಇದೆ, ಬೇಜಾರಿದೆ. ನಿಮ್ಮನ್ನ ನೆನಪಿಸ್ಕೊಂಡಾಗ ಸಂತೋಷ ಆದ್ರೂ ಈ ಕನೆಕ್ಷನನ್ನು ಮುಂದುವರ್ಸೋಕ್ಕಾಗಲ್ಲ ಅನ್ನೋ ಬೇಜಾರಿದೆ. ಇವರು ಒಂದು ಒಳ್ಳೆ ಜಾಬಲ್ಲಿ ಇರಬಹುದು, ಸ್ಪಿರಿಚುವಲ್ ಪರ್ಸನ್ ಅನ್ನಿಸ್ತಾ ಇದೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಒಂದು ಒಳ್ಳೆ ಕೆಲಸದಲ್ಲಿ ಇರಬಹುದು. ನೀವಿಬ್ರೂ ಭೇಟಿಯಾಗಿದ್ದೀರಾ. ಇಲ್ಲೊಂದು ಅನ್ಸೀನ್ ಎನರ್ಜಿ ಇರೋದ್ರಿಂದ ನಿಮ್ಮ ಕನೆಕ್ಷನ್ ಮುಂದುವರಿತಾ ಇಲ್ಲ ಅನ್ನೋದು ಬರ್ತಾ ಇದೆ. ಸ್ವಲ್ಪ ದಿನ ಎಲ್ಲ ಚೆನ್ನಾಗಿತ್ತು, ಸಂತೋಷವಾಗಿತ್ತು. ಆದರೆ ಈಗೀಗ ಅವರು ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಆಗಾಗ ಆನ್ ಆ್ಯಂಡ್ ಆಫಲ್ಲಿ ಇರ್ತಾರೆ. ಇದನ್ನೆಲ್ಲ ನೀವು ವಿಚಾರಿಸಿದವಾಗ ಅವ್ರ ಹತ್ರ ಯಾವುದೂ ಉತ್ತರ ಇಲ್ಲ. ಹಾಗಾಗಿ ನಿಮಗೂ ಬೇಜಾರಿದೆ. ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಮುಂದೆ ಒಂದಿನ ಸರಿಯಾಗ್ಬೋದು ಅನ್ನೋ ನಿರೀಕ್ಷೆನಲ್ಲೂ ಇದ್ದೀರಾ. ನಿಮ್ಮಿಂದ, ನಿಮ್ಮ ಫ್ರೆಂಡ್ಶಿಪ್ಪಿಂದ ಅವ್ರಿಗೊಂದು ಮೆಂಟಲ್ ಪೀಸ್ ಇದೆ. ಇದರಿಂದ ಅವರು ಯಾವಾಗ್ಲೂ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತಾ ಇದ್ರು. ಈ ನಡುವೆ ಏನೋ ಕನ್ಫ್ಯೂಷನ್ಸ್ ಇದೆ, ಮನಸ್ಸಿಗೇನೋ ಬೇಜಾರಿದೆ, ಸ್ಟ್ರೆಸ್ ಫೀಲ್ ಆಗ್ತಾ ಇದೆ. ಅವ್ರಿಗೂ ಈ ಫ್ರೆಂಡ್ಶಿಪ್ನಲ್ಲಿ ಸ್ಟೆಬಿಲಿಟಿ ಬೇಕಿದೆ. ಇದೊಂದು ಬ್ಯೂಟಿಫುಲ್ ಕನೆಕ್ಷನ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಎಷ್ಟೇ ಬ್ಲಾಕೇಜಸ್ ಇದ್ರೂ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದಿದೆ. ಹಾಗೆ ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ. ನಿಮ್ಮಿಬ್ಬರ ಮಧ್ಯೆ ಇನ್ನೇನು ಫೀಲಿಂಗ್ಸ್ ಇದೆ? ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಜಡ್ಜ್ಮೆಂಟ್, ಹಾಗೆ ಏಯ್ಟ್ ಆಫ್ ವ್ಯಾಂಡ್ಸ್, ಮತ್ತೊಂದು ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಇಲ್ಲೊಂದು ಸಿಕ್ಸ್ ಆಫ್ ಸೋರ್ಡ್ಸ್, ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಇದೆ ಬಾಟಮ್ನಲ್ಲಿ. ಎಷ್ಟು ಸರಿ ನಿಮ್ಮಿಂದ ದೂರ ಆಗಬೇಕು ಅಂತ ಅನ್ಕೊಂಡಿದ್ದಾರೆ, ಆದರೆ ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ. ನಿಮ್ಮಿಂದ ದೂರ ಆಗೋಕೆ ಅವ್ರಿಗೆ ಇಷ್ಟ ಇಲ್ಲ ಅನ್ನಿಸ್ತಾ ಇದೆ. ನಿಮ್ಮ ಪ್ರೆಸೆನ್ಸ್ ಹಾಗೆ ಆಬ್ಸೆನ್ಸ್ ಎರಡೂ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತ ಅನ್ನೋದಿದೆ. ಎಷ್ಟೋ ಸರಿ ಈ ಕನೆಕ್ಷನ್ಗೆ ಅರ್ಥ ಹುಡ್ಕೋದಿದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ. ಆದರೆ ಅತಿಯಾದ ಒಂದು ಡೀಪ್ ಫೀಲಿಂಗ್ಸ್ ಬೆಳ್ಕೊಂಡಿದೆ. ಆದರೆ ಇಲ್ಲಿ ಏನಿದೆ, ಇದು ಮುಂದೆ ಏನಾಗುತ್ತೆ ಹಾಗೂ ಯೋಚನೆ ಮಾಡ್ತಾರೆ. ಈ ಕನೆಕ್ಷನ್ನ ಮುಂದುವರ್ಸೋಕೆ ಏನೋ ತೊಂದರೆಗಳಿದೆ ಅನ್ನೋದು ಮೊದಲೇ ಬಂದಿದೆ. ಅವ್ರ ಸ್ವಭಾವದಲ್ಲಿ ಚೇಂಜಸ್ ಇದೆ, ಆಗಾಗ ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದಿದೆ. ಇವೆಲ್ಲದರಿಂದ ನೀವು ತಾಳ್ಮೆ ಕಳ್ಕೊಂಡಿದ್ದೀರಾ ಅನ್ನೋದಿದೆ. ಆದರೆ ಹಾಗೆ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಒಂದಲ್ಲ ಒಂದಿನ ಇದು ಸರಿಯಾಗುತ್ತೆ, ಮತ್ತೆ ಅವ್ರು ನನ್ನ ಕಡೆ ಬಂದೇ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ನಿಮಗೆ. ಅವ್ರಿಗೂ ನಿಮ್ಮ ಬಗ್ಗೆ ಇಮೋಷನ್ಸ್ ಇದೆ, ಆದರೆ ಏನೋ ಅಡೆತಡೆಗಳಿದೆ, ಬ್ಲಾಕೇಜಸ್ ಇದೆ. ಸ್ವಲ್ಪ ಕಾಲ ಇದು ಮುಂದುವರಿಯುತ್ತೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಎಕ್ಸಿಸ್ಟೆನ್ಸ್, ಇಬ್ಬರಲ್ಲೂ ಪ್ರೀತಿ ಇದೆ, ಈ ಕನೆಕ್ಷನ್ ಮುಂದುವರಿಯುತ್ತೆ ಹಾಗೂ ಅನ್ನಿಸ್ತಾ ಇದೆ. ಆದರೆ ಕಂಡೀಷನಿಂಗ್ ಮುಂದೆ ಎಲ್ಲ ಸರಿಯಾಗ್ತಾ ಬರುತ್ತೆ. ಮೊರಾಲಿಟಿ ಹಾಗೆ ಔಟ್ಸೈಡರ್. ಇಲ್ಲಿ ಮೊಮೆಂಟ್ ಟು ಮೊಮೆಂಟ್ ಬಾಟಮ್ನಲ್ಲಿ ಏನಿದೆ ನೋಡೋಣ. ಹೀಲಿಂಗ್, ಗ್ರ್ಯಾಜುಯಲ್ ಆಗಿ ಇದೆಲ್ಲ ಹೀಲ್ ಆಗ್ತಾ ಹೋಗುತ್ತೆ. ಇಲ್ಲೊಂದು ಮೊರಾಲಿಟಿ, ಔಟ್ಸೈಡರ್. ಇಲ್ಲಿ ನೀವೇ ಔಟ್ಸೈಡರ್ ಆಗಿರಬಹುದು ಅನ್ನೋದು ಬರ್ತಾ ಇದೆ, ಯಾಕೆಂದ್ರೆ ಇಲ್ಲಿ ಮೊರಾಲಿಟಿ ಇದೆ. ಇಲ್ಲೊಂದು ಟೆಂಪ್ಟೇಷನ್ ಇದೆ. ಈ ಕನೆಕ್ಷನ್ ಮುಂದುವರಿಯಲ್ಲ, ಇದರಲ್ಲಿ ಏನು ಫ್ಯೂಚರ್ ಇಲ್ಲ ಮುಂದೆ ಅನ್ನೋದು ಗೊತ್ತಿದ್ದು ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿದ್ದೀರಾ ಅನ್ನೋದಿದೆ. ಅವ್ರನ್ನ ಮರಿಬೇಕು ಅಂದ್ರೂ ಅವ್ರನ್ನ ಬಿಡಬೇಕು ಅಂದ್ರೂ ನಿಮ್ಗೆ ಆಗ್ತಾ ಇಲ್ಲ. ಕ್ಷಣ ಕ್ಷಣಕ್ಕೂ ಆ ನೆನಪುಗಳು ಬರ್ತಾ ಇರುತ್ತೆ. ಮತ್ತೆ ಅವ್ರು ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆ. ಆದರೆ ಇದೆಲ್ಲ ಹೀಲ್ ಆಗುತ್ತೆ ಅನ್ನೋದೂ ಬರ್ತಾ ಇದೆ, ಯಾಕೆಂದರೆ ಈ ಕನೆಕ್ಷನ್ಗೆ ಎಕ್ಸಿಸ್ಟೆನ್ಸ್ ಇದೆ. ಇದು ಮುಂದೆ ಮುಂದುವರಿಯುತ್ತೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ ಬರುತ್ತೆ ಕೇಳೋಣ. ಇಲ್ಲೊಂದು death and rebirth, darkness to light, existence ಮೇಲೆ ಬರ್ತಾ ಇದೆ ರೀಬರ್ತ್. ಮತ್ತೊಂದು ಲಾಸ್, ಲ್ಯಾಕ್, ಫಿಯರ್, ವಿಕ್ಟಿಮೈಸೇಷನ್. ಏನೋ ಹೆದರಿಕೆ ಇದೆ ನಿಮಗೆ, ಈ ಕನೆಕ್ಷನ್ ಮುಂದುವರಿಯುತ್ತಾ ಇಲ್ಲವಾ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದೀರಾ ನೀವು. Grateful optimism, joyous view of the future. ಹಾಗೆ ಇಲ್ಲೊಂದು sacred purpose, circle of eternal joy, healing earth ಬರ್ತಾ ಇದೆ. The power to give and receive healing. ಇದೆಲ್ಲ ನಿಮ್ಗೇನು ಹೇಳ್ತಾ ಇದೆ? ನಿಮ್ಗೆ ಹೀಲಿಂಗ್ ಅನ್ನೋ ಒಂದು ಕಾರ್ಡ್ ಸಾಕಷ್ಟು ಸಾರಿ ಬರ್ತಾ ಇದೆ. ಯಾವುದೇ ನಿಮ್ಮ ಬಿಕ್ಕಟ್ಟುಗಳಿರಬಹುದು, ಬ್ಲಾಕೇಜಸ್ ಇರಬಹುದು, ಅದಕ್ಕೆಲ್ಲ ಒಂದು ಎಂಡ್ ಇದೆ. ಕತ್ತಲೆಯಿಂದ ಮತ್ತೆ ಬೆಳಕಿಗೆ ಬರುತ್ತೆ ನಿಮ್ಮ ಕನೆಕ್ಷನ್. ಏನೋ ಕಳ್ಕೊಂಡ ಅನುಭವ ಇದೆ ನಿಮಗೆ, ಅದು ಅವ್ರಿಗೂ ಫೀಲ್ ಆಗ್ತಾ ಇದೆ. ಆದರೆ ಹಾಗೆ ಕಾನ್ಫಿಡೆನ್ಸ್ ಇದೆ, ಮುಂದೆ ಇದೆಲ್ಲ ಸರಿಯಾಗುತ್ತೆ. ಈ ನೆಗೆಟಿವಿಟಿ ಇರಬಹುದು, ಬ್ಲಾಕೇಜಸ್ ಇರಬಹುದು, ಗ್ರ್ಯಾಜುಯಲ್ ಆಗಿ ಹೀಲ್ ಆಗ್ತಾ ಹೋಗುತ್ತೆ ಅನ್ನೋದಿದೆ. ನಿಮ್ಮಿಬ್ಬರದೊಂದು ಬ್ಯೂಟಿಫುಲ್ ಕನೆಕ್ಷನ್ ಆಗಿದೆ. ಇಲ್ಲೊಂದು ಹೀಲಿಂಗ್ ಅರ್ಥ ಬರ್ತಾ ಇದೆ, the power of give and receive healing. ಇಬ್ಬರಲ್ಲೂ ಡೀಪ್ ಫೀಲಿಂಗ್ಸ್ ಇರೋದ್ರಿಂದ ಈ ಕನೆಕ್ಷನಲ್ಲಿ ಡಿವೈನ್ ಹೀಲಿಂಗ್ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಸ್ವಲ್ಪ ಕಾಲ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಹಾಗೆ ಇಲ್ಲಿ ವಿಕ್ಟ್ರಿ ಆಫ್ಟರ್ ಹಾರ್ಡ್ಶಿಪ್ ಅನ್ನೋದಿದೆ. ಹಾಗೆ ಈ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ ಆಗಬಹುದು. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.